ಎಲ್ಲರಿಗೂ ನಮಸ್ಕಾರ. SunShine Lifestyle Vlogsಗೆ ಸ್ವಾಗತ. ಇವತ್ತು ನಾನು ನಮ್ಮ ತುಳುನಾಡಿನ ಅವಳಿ ವೀರರಾಗಿರುವಂತಹ ಹಾಗೆಯೇ ಆದರ್ಶ ಪುರುಷರಾಗಿರುವಂತಹ ಕೋಟಿ ಚೆನ್ನಯರ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ನನ್ನ ಬಳಿ ಇರುವಂತಹ ಪುಸ್ತಕದ ಲೇಖಕರು ಸೂರ್ಯೋದಯ್ ಪೆರಂಪಳ್ಳಿಯವರು. ಇವರು ಹಲವಾರು ವರ್ಷಗಳಿಂದ ತುಳುವ ಇತಿಹಾಸಗಾರರೊಂದಿಗೆ ಚರ್ಚಿಸಿ, ತುಳು ಜಾನಪದ ಪಂಡಿತರ ಗ್ರಂಥಗಳನ್ನು ಪರಾಮರ್ಶಿಸಿ, ಕರಾವಳಿಯ ಎಲ್ಲ ಪ್ರದೇಶಗಳಿಂದ ಹಳೆ ತಲೆಮಾರಿನ ಹಿರಿಯರು ಹೇಳುವಂತಹ ಪಾರ್ದನಗಳನ್ನು ಸಂಗ್ರಹಿಸಿ ಸುಮಾರು 500 ವರ್ಷಗಳ ಹಿಂದಿನ ಕೋಟಿ ಚೆನ್ನಯರ ಜೀವಿತ ಕಾಲದ ಸನ್ನಿವೇಶಗಳನ್ನು ಕಲ್ಪಿಸಿಕೊಂಡು ಬರೆದಿರುವಂತಹ ಕೃತಿ ಇದು. ಇದರ ಹೆಸರು ವಿದ್ಯಾಕ್ರಾಂತಿ ವೀರರು ಕೋಟಿ ಚೆನ್ನಯ. ಕಥೆಯನ್ನ ಕೇಳೋಣ ಬನ್ನಿ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿ ಇರುವ ಐತಿಹಾಸಿಕ ಸ್ಥಳ ಪಡುಮಲೆ. ಈ ಪಡುಮಲೆಯ ಅನತಿ ದೂರದಲ್ಲಿರುವ ಕೂವೆ ತೋಟದ ಮನೆಯಲ್ಲಿ ಇರುವ ಪಿಜನಾರ ಮತ್ತು ಒಪ್ಪತ್ತಿ ಮದಿಮಾಲ್ ಎಂಬ ಬ್ರಾಹ್ಮಣ ದಂಪತಿಗಳು ವಾಸವಾಗಿದ್ದರು. ಇವರು ಪವಿತ್ರವಾದ ಪೌರೋಹಿತ್ಯ ಕಾರ್ಯದಿಂದ ಭಗವಂತನ ಪೂಜಾದಿಗಳನ್ನು ಮಾಡುತ್ತಾ ಸಂಸಾರ ಸಾಗಿಸುತ್ತಿದ್ದರು. ಇಂತಹ ಈ ಸಚ್ಚಾರಿತ್ರ್ಯದ ಸಂಸಾರದಲ್ಲಿ ಸಂತಾನ ಭಾಗ್ಯವಿಲ್ಲದ ಕಾರಣ ದಂಪತಿಗಳು ಸಂತಾನಕ್ಕಾಗಿ ಪ್ರತಿ ಅಮಾವಾಸ್ಯೆಯಂದು ಗಂಗೆ ಸ್ನಾನ ಮಾಡಿ ಶ್ರೀ ಸೂರ್ಯನಾರಾಯಣ ದೇವರ ಪೂಜಾ ವ್ರತವನ್ನು ಆಚರಿಸುತ್ತಿದ್ದರು. ಹೀಗಿರುವಾಗ ಒಂದು ಅಮಾವಾಸ್ಯೆಯಂದು ನಡು ನೀರಿನಲ್ಲಿ ನಿಂತು ಸೂರ್ಯದೇವರಿಗೆ ಕೈ ಮುಗಿದು ಪ್ರಾರ್ಥಿಸುತ್ತಿರುವಾಗ ಅವರ ಮುಂದೆ ತತ್ತಿಯಾಕಾರದ ವಸ್ತುವೊಂದು ತೇಲಿ ಬರುತ್ತದೆ. ತೇಲಿ ಬಂದ ಆ ವಸ್ತುವನ್ನು ತೆಗೆದುಕೊಂಡು ಹೋದಂತಹ ದಂಪತಿಗಳು ತಮ್ಮ ಮನೆಯೊಳಗಿನ ಕಲ್ಲಕಲಂಬಿಯಲ್ಲಿ ಜೋಪಾನವಾಗಿ ಇಡುತ್ತಾರೆ. ಒಂದು ದಿನ ಸೂರ್ಯದೇವರು ತನ್ನ ಬಂಗಾರದ ಕಿರಣಗಳನ್ನು ಭೂಮಿಗೆ ಚೆಲ್ಲುವ ಸುಕಾಲದಲ್ಲಿ ಆ ತತ್ತಿ ಆಕಾರದ ವಸ್ತು ಬಾಯಿ ತೆರೆದಿತ್ತು. ಅದರ ಮಧ್ಯೆ ಬಂಗಾರ ಬಣ್ಣದ ಕೇದಗೆ ಹೂವಿನ ಮಧ್ಯದಲ್ಲಿ ಒಂದು ಹೆಣ್ಣು ಮಗು ಅಳುತ್ತಿತ್ತು. ತಕ್ಷಣವೇ ಮಗುವನ್ನು ನೋಡಿದ ಗಂಡ ಪಿಜನಾರ ಧರ್ಮಪತ್ನಿ ಒಪ್ಪತ್ತಿಯನ್ನು ಕರೆಯುತ್ತಾನೆ. ಮುದ್ದಾದ ಆ ಹೆಣ್ಣು ಮಗುವನ್ನು ನೋಡಿದ ದಂಪತಿಗಳಿಬ್ಬರು ಆಶ್ಚರ್ಯಚಕಿತರಾದರು.
ತಮ್ಮ ವ್ರತ ಫಲಿಸಿ ಆ ಸೂರ್ಯದೇವರೇ ಈ ಮಗುವನ್ನು ತಮಗೆ ಕೊಟ್ಟ ವರಪ್ರಸಾದವೆಂದು ತಿಳಿದು ಸ್ವರ್ಣದಂತೆ ಹೊಳೆವ ಕೇದಗೆ ಹೂವಿನ ಮಧ್ಯೆ ಇರುವ ಮಗುವಿಗೆ ಸುವರ್ಣ ಕೇದಗೆ ಎಂದು ಹೆಸರಿಟ್ಟು ಸಲಹಿದರು. ಬರಿದಾದ ಬಾಳನ್ನು ಬಂಗಾರದಿಂದ ತುಂಬಿದ ಆ ಸುವರ್ಣ ಕೇದಗೆಯನ್ನು ನೆಲದಲ್ಲಿ ಇಟ್ಟರೆ ಇರುವೆ, ಆಕಾಶದಲ್ಲಿ ಬಿಟ್ಟರೆ ಕಾಗೆ ಹಾರಿಸಿಕೊಂಡು ಹೋಗಬಹುದು ಎಂಬಂತೆ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದರು. ಆದರೆ ಅಂದಿನ ಕಾಲದಲ್ಲಿ ಬ್ರಾಹ್ಮಣರಲ್ಲಿ ಒಂದು ಸಂಪ್ರದಾಯವಿತ್ತು. ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಡುವ ಮೊದಲೇ ಋತುಮತಿಯಾದರೆ ಅಂತಹ ಹೆಣ್ಣು ಮಕ್ಕಳ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿಗೆ ಬಿಡುವ ಸಂಪ್ರದಾಯವದು. ಅಂತಹ ಈ ಅನಾಹುತ ಈ ದಂಪತಿಗಳ ಮನೆಯಲ್ಲಿ ನಡೆದೇ ಹೋಯಿತು.